ಅಡುಗೆ ಕೆಲಸ ಮಾಡಿಕೊಂಡು ನಾನು ಇಲ್ಲಿ ತನಕ ಬಂದ, ಈ ಥರ ಕೆಲಸಗಳು ಮಾಡೋದು ತಪ್ಪಾ? ಚಾನ್ಸೇ ಇಲ್ಲ. ಬನ್ನಿ, ನನ್ನ ಏನೆಲ್ಲ ನಾನು ಮಾಡ್ತೀನಿ ಮನೇಲಿ ಕೂತ್ಕೊಂಡು ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಇವ್ರದ್ದು ಅಂದರೆ ರಜಾ ಇದೆ, ಸೊ ಹಾಗಾಗಿ ಮನೇಲಿದ್ದಾರೆ. ನಂದು ಸ್ವಲ್ಪ ಹೊರಗಡೆ ಬ್ಯಾಂಕ್ದೆಲ್ಲ ಕೆಲಸ ಇದೆ. ಇವ್ರು ಇದ್ದಂಗೆ ಮಾಡ್ಕೊಂಬಿಟ್ರೆ ಚೆನ್ನಾಗೆ, ಹಾಗಾಗಿ ಇವ್ರ ಜೊತೆಗೆ ಹೊರಟಿದ್ದೀನಿ ಇವಾಗ. ಹಾಗೆ ಮತ್ತೆ ಮನೆಯಲ್ಲೂ ಕೂಡ ತುಂಬಾ ಕೆಲಸ ಇದೆ. ಏನು ಎತ್ತ ಅಂತ ಹೇಳಿ ನೆಕ್ಸ್ಟು ಬಂದಮೇಲೆ ತೋರಿಸ್ತೀನಿ ಏನು ಅಂತ ಹೇಳಿ. ಇವಾಗ ಫಸ್ಟು ಬ್ಯಾಂಕ್ ಕೆಲಸ ಮುಗಿಸ್ಕೊಳ್ಳೋಣ.
ಅದೊಂದು ಅದೊಂದು ಇದನ್ನೊಂದು ತಗೊಂಡಿದ್ದೀನಿ, ಇದೊಂದು ತಗೊಂಡಿದ್ದೀನಿ.
ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಬ್ಯಾಂಕಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ, ತುಂಬ ಜನ ಇದ್ದರು, ಹಾಗೆ ಅಲ್ಲೆಲ್ಲ ತೆಗಿಯೋದು ಚೆನ್ನಾಗಲ್ಲ ಅಂತ ಹೇಳಿ ಬ್ಯಾಂಕೆಲ್ಲ ಕೆಲಸ ಮುಗೀತು. ತುಂಬಾ ಲೇಟ್ ಆಯಿತು ಬ್ಯಾಂಕಲ್ಲಿ ಕೆಲಸ ನಮ್ಮದು. ನಮ್ಗೆ ಆ್ಯಕ್ಚುಲಿ ಇವತ್ತು ಒಂದು ಅಡುಗೆ ಆರ್ಡ್ರ್ ಇತ್ತು. ಸೊ ಜಾಸ್ತಿ ಅಂದರೆ ಎಲ್ಲ ವೆರೈಟಿನೂ ಅಡುಗೆ ಮಾಡೋದಿತ್ತು. ಬಟ್ ನಿಜವಾಗ್ಲೂ ಬ್ಯಾಂಕಲ್ಲಿ ನನಗೆ ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಅಡುಗೆ ಆರ್ಡರ್ ಇತ್ತು. ಸೊ ನಮ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ತಗೊಂಡು ಹಾಗೆ ಮನೆಗೆ ಹೊರಟ್ವಿ. ನಾನಿನ್ನು ಮಧ್ಯಾಹ್ನ ಊಟಕ್ಕೆ ನಮಗೆ ಅಡುಗೆನೂ ಕೂಡ ಮಾಡಿರಲಿಲ್ಲ. ಸೊ ಒಂದು ಸ್ವಲ್ಪ ರೈಸ್ ಇತ್ತು, ನೆನ್ನೆದು ಸಾಂಬಾರು ಇತ್ತು, ಒಬ್ರಿಗಾಗೋಷ್ಟು ಇತ್ತು. ಬಟ್ ನನಗೆ ಇವ್ರಿಗೆ ಅದು ಹಾಕಿಕೊಟ್ರೆ ಆಯಿತು, ನಾನು ಏನಾದರೂ ತಿಂದ್ಕೊಂಡ್ರೆ ಮುಗೀತು ಅಂದ್ಕೊಂಡು ಸುಮ್ಮನಾದೆ. ಹೋಗ್ತಾ ಮತ್ತು ಕಬ್ಬಿನ ಹಾಲು ಕುಡಿದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನವಾಗಿ ಇರ್ಬೋದು ಅಂತ ಹೇಳಿ ಕಬ್ಬಿನ ಹಾಲು ಕುಡಿಸ್ಬಿಡಿ ಅಂತ ಹೇಳಿದೆ. ಸರಿ ಆಯಿತು ಬಿಡು, ತುಂಬ ಬಿಸಿಲು ಕೂಡ ಐತೆ ರೀ ಅಂತಂದರು. ಏನಾದರೂ ಜ್ಯೂಸ್ ಗೀಸ್ ಕುಡಿತೀಯ ಅಂತಂದರೆ, ಸೊ ನನಗೆ ಬೆಸ್ಟ್ ಅನ್ಸೋದು ಒಂದು ಎಳನೀರು, ಒಂದು ಕಬ್ಬಿನ ಹಾಲು. ನನಗೆ ಇಷ್ಟ ಆಗೋದು ಅದು, ತುಂಬ ಇಷ್ಟಪಟ್ಟು ಕುಡಿತೀನಿ ಕಬ್ಬಿನ ಹಾಲು, ಎಳನೀರು ಅವೆಲ್ಲ. ಸೊ ಇಲ್ಲಿ ಕಬ್ಬಿನ ಹಾಲು ಆಲ್ರೆಡಿ ಹಾಕಿಟ್ಟಿದ್ರು. ನನಗೆ ಫ್ರೆಶ್ ಬೇಕು ಅಂತ ಹೇಳ್ತಾ ಇದ್ದೆ. ಫ್ರೆಶೇ ಮೇಡಮ್ ಅಂತಂದರು. ನಾನು ಏನಪ್ಪ ಅಂತಂದರೆ, ಹೋದಾಗ ನನಗೆ ಫ್ರೆಶ್ಶಾಗಿ ಮಾಡಿಕೊಡ್ಬೇಕು. ತುಂಬ ಐಸ್ ಕ್ಯೂಬ್ ಹಾಕಿಬಿಟ್ರೆ ತೆಳುವು ಆಗಿಬಿಡುತ್ತೆ. ಸೊ ಜಾಸ್ತಿ ಐಸ್ ಕ್ಯೂಬ್ ಹಾಕದೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತೀನಿ. ನನಗೆ ಅದು ಇದು ಜಾಸ್ತಿ ಏನೂ ಹೊರಗಡೆ ತಿನ್ನೋದಿಲ್ಲ. ಇಷ್ಟಪಟ್ಟು ನಾನು ಕಬ್ಬಿನ ಹಾಲು ಕುಡಿದೆ. ಒಂಥರ ಬಿಸಿಲಲ್ಲಿ ಅಷ್ಟೊತ್ತು ಹೊರಗಡೆ ಇದ್ನಲ್ಲ, ಸಮಾಧಾನ ಅನ್ನಿಸ್ತು ನನಗೆ. ಹಾಗೆ ಹಿಂದಿನ ದಿನ ನನಗೆ ಜಾಸ್ತಿ ಆರ್ಡ್ರ್ ಇತ್ತು, ಎಲ್ಲ ವೆರೈಟಿಯಲ್ಲೂ ಅಡುಗೆ ಮಾಡಬೇಕಿತ್ತು. Keema, mutton, chicken, boil egg, chapati, kushka rice, ಸೌತೆಕಾಯಿ, ಹಾಗೆ ಈರುಳ್ಳಿ, ಲಿಂಬೆಹಣ್ಣು ಎಲ್ಲನೂ ಮಾಡಿ ಕಳಿಸಿದ್ವಿ. ಬಟ್ ಬ್ಯಾಂಕಿಗೆ ಹೋಗಿ ಮತ್ತೆ ನಮಗೆ ಬ್ಯಾಂಕಿಗೆ ಹೋಗೋ ಆಗಿ ಬಂತು. ಸೊ ಅದಕ್ಕೆ ಮತ್ತೆ ಲೇಟ್ ಆಗಿಬಿಡ್ತು. ಇವಾಗ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಅಂದ್ಕೊಂಡು ನಾವು ಹಿಂದಿನ ದಿನ ವೀಡಿಯೋನೇ ಮಾಡಿಲ್ಲ. ನಂಗೆ ತುಂಬಾ ನಿಜವಾಗ್ಲೂ ಬೇಜಾರಾಯಿತು. ಬಟ್ ತುಂಬಾ ಆರ್ಡ್ರ್ ಇತ್ತು. ಸೊ ನೆಕ್ಸ್ಟ್ ಮತ್ತೆ ನಾನು ತುಂಬ ಸೋಂಬೇರಿಯಾಗಿ ಇದ್ದೆ ಅವತ್ತು. ಟಿಫನ್ ಮಾಡಿಬಿಟ್ಟು ಸುಮ್ಮನೆ ಅಲ್ಲಲ್ಲೇ ಕೂತ್ಕೊಳ್ಳೋದು, ಅಲ್ಲಲ್ಲೇ ಇರೋದು ಅಂತ. ಆಮೇಲೆ ಇದ್ದಕ್ಕಿದ್ದಂಗೆ ಒಂದು ಫೋನ್ ಬಂತು, ಆರ್ಡ್ರ್ ಇದೆ. ಸೊ ನೆನ್ನೆ ಹೇಳ್ದವ್ರೆ ಮತ್ತೆ ಬೆಳಗ್ಗೆನೂ ಆರ್ಡ್ರ್ ಇದೆ ಅಂತ ಹೇಳಿದ್ರು. ಟಕ್ ಅಂತ ಎದ್ಬಿಟ್ಟೆ. ಎಷ್ಟು ನಮಗೆ ಕೆಲಸ ಇಲ್ಲ ಅಂದರೆ ಎಷ್ಟು ಸೋಂಬೇರಿಗಳು ಆಗ್ತೀವಿ ನಿಜವಾಗ್ಲೂ. ಅದೇ ನನಗೆ ಆರ್ಡ್ರ್ ಇದೆ ಅಂತ ಫೋನ್ ಬಂದ ತಕ್ಷಣವೇ ಬೇಗ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮನೆ ಕೆಲಸ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಹೋಗಿ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋರಿದ್ದರು. ಸೊ ನಾನು ಒಬ್ಬಳೇ ಮಾಡಬೇಕಾಗಿತ್ತು. ಹಾಗಾಗಿ ಬೇಗ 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 ಎಲ್ಲ ಮುಗಿಸ್ಕೊಂಡೆ. ಹಾಗೆ ಹೆಣ್ಮಕ್ಳು ಏನಾದರೂ ಮಾಡಬೇಕು, ಏನಾದರೂ ಅರ್ನ್ ಮಾಡಬೇಕು ಅಂತ ಎಷ್ಟೋ ಜನ ಇರ್ತಾರೆ. ಮನೇಲಿ ಏನು ಮಾಡಬೇಕು ಏನು ಮಾಡಬೇಕು, ಸೊ ಒಂದು ಬಟ್ಟೆ ಹಾಕಬೇಕು ಅಂದರೆ ಇನ್ವೆಸ್ಟ್ ಮಾಡಬೇಕು, ಫಸ್ಟ್ ನಮ್ಮ ದುಡ್ಡು ಇನ್ವೆಸ್ಟ್ ಮಾಡಬೇಕು. ಇಲ್ಲ ಏನಾದರೂ ಒಂದು ಬೇರೆ ಬಿಸ್ನೆಸ್ ಮಾಡೋಣ, ಮನೇಲೇ ಇದ್ದರೆ ಏನಾದರೂ ಮಾಡಬೇಕು ಅಂತ ಅಂದ್ರೂ ಇನ್ವೆಸ್ಟ್ ಮಾಡೋದು ಇರುತ್ತೆ. ಸೊ ಹಾಗೆ ಹೆಣ್ಮಕ್ಳು ಅಂದರೆ ಎಲ್ಲರಿಗೂ ಅಡುಗೆ ಬಂದೇ ಬರುತ್ತೆ. ರುಚಿ ರುಚಿಯಾಗಿ ಮನೆಯಲ್ಲಿ ವೆರೈಟಿ ವೆರೈಟಿ ಮಾಡ್ತೀರಾ. ಸೊ ಈ ಥರನೂ ಅಡುಗೆ ಏನಾದರೂ ಆರ್ಡ್ರ್ ಹಿಡಿದ್ರೆ ನೀವು ರುಚಿ ರುಚಿಯಾಗಿ, ಅಂದರೆ ಬೇರೆ ಕಡೆ ಹೋಗಿ ಅಡುಗೆ ಮಾಡೋದು ಬೇಡ, ಹೀಗೆ ಮನೆಯಲ್ಲಿ ಆರ್ಡ್ರ್ ಬಂದರೆ ಬೇಗ ಬೇಗ ನಮ್ಮದು ಕೆಲಸ ಮುಗಿಸ್ಕೊಂಡು ಆರ್ಡ್ರು ಹೇಳಿರ್ತಾರಲ್ಲ ಆ ಟೈಮಿಗೆ ನಾವು ಮಾಡಿಕೊಟ್ರೆ ಎಷ್ಟೋ ಹೆಣ್ಮಕ್ಳಿಗೆ ಅದು ಸಹಾಯ ಕೂಡ ಆಗುತ್ತೆ. ಹಾಗೆ ಎಷ್ಟೋ ಈಗ ದೊಡ್ಡ ದೊಡ್ಡ ಸಿಟಿಯಲ್ಲಂತೂ ಅಡುಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿ ಅವ್ರಿಗೆ ಆ ಟೈಮಿಗೆ ಕೊಟ್ಬಿಟ್ರೆ ತುಂಬ ಖುಷಿ ಪಡ್ತಾರೆ. ನಿಜವಾಗ್ಲೂ ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇವಾಗ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ, ಅವರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಸೊ ಅವ್ರಿಗೆ ಮನೆ ರುಚಿ, ಹೋಟ್ಲಲ್ಲಿ ಎಷ್ಟು ದಿನ ಅಂತ ತಿಂದ್ಕೋತಾರೆ, ಈ ಮನೆ ರುಚಿ ಬೇಕು. ಸೊ ಹಾಗಾಗಿ ಬೇರೆ ಕಡೆ ಎಲ್ಲ ಅಂತೂ ಸಿಕ್ಕಾಪಟ್ಟೆ ಅಡುಗೆಗೆ ತುಂಬ ಮಹತ್ವ ಇದೆ. ಈ ಥರ ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ಅಡುಗೆಗಳನ್ನು ಆರ್ಡ್ರ್ ಬಂದಾಗ ಮಾಡಿ ಕಳಿಸ್ಬೋದು. ಒಂಥರ ಮನೆಯಲ್ಲೇ ಕ್ಯಾಟ್ರಿಂಗ್ ಥರನೂ ಕೂಡ ಮಾಡ್ಬೋದು. ನನಗೆ ಆಲ್ಮೋಸ್ಟು ನಮ್ಮೂರ ಕಡೆ ಎಲ್ಲರೂ ಹೇಳೋದು ಫಸ್ಟು ಹೋಟ್ಲು ಮಾಡು, ಕ್ಯಾಂಟೀನ್ ಮಾಡು ಅಂತ ಹೇಳಿ. ಬಟ್ ನಾನು ಆ ಥರ ಎಲ್ಲ <coughs> ಹೋಗೋಕ್ಕೆ ಹೋಗಿಲ್ಲ. ಯಾಕಂದರೆ ಹೋಟ್ಲು ಅಂದ್ರೂ ಸುಮ್ಮನೆ ಅಲ್ಲ, ತುಂಬ ದುಡ್ಡು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಹಾಗೆ ಸೊ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಹೇಳಿಬಿಡ್ತೀವಿ, ಬಟ್ ಇನ್ವೆಸ್ಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೆ ಮುಂಚೆ ನಿಜವಾಗ್ಲೂ ಇನ್ನೂ ತುಂಬ ಜಾಸ್ತಿಗಳು ಅಡುಗೆ ಆರ್ಡ್ರುಗಳು ಬರ್ತಾಯಿದ್ವು. ಬಟ್ ಇತ್ತೀಚೆಗೆ ನಾನು ಸ್ವಲ್ಪ ಕಡಿಮೆ ಮಾಡಿರೋದ್ರಿಂದ ಸ್ವಲ್ಪ ಇವಾಗ ಇವಾಗ ಬಂದರೆ ಕೂಡ ಖಂಡಿತ ಮಾಡ್ತೀನಿ. ಈ ಥರ ನಾನ್ ವೆಜ್ ಐಟಮು, ಸಿಹಿ ಹೋಳಿಗೆ, ಬಿಳಿ ಹೋಳಿಗೆ ಈ ಥರ ಎಲ್ಲನೂ ಕೂಡ ಮಾಡ್ತೀನಿ. ಮುಂಚೆ ನಾನು ಮನೆ ಕಟ್ಟೋರು ಇರ್ತಾರಲ್ಲ, ಸೊ ಅವರಿಗೆ ಟೈಮಿಗೆ ಕರೆಕ್ಟಾಗಿ 1 ಗಂಟೆಗೆ ನಾನು ಅಡುಗೆ ಮಾಡಿಕೊಟ್ಬಿಟ್ಟು ಪಲ್ಯ, ಚಪಾತಿ, ಇಲ್ಲ ರೊಟ್ಟಿ, ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಈ ಥರ ಎಲ್ಲ ಕವರ್ ಮಾಡಿಬಿಟ್ಟು ಅವರಿಗೆ ಇಷ್ಟು ಜನಕ್ಕೆ ಅಂತ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಎಲ್ಲನೂ ಕೂಡ ಮಾಡ್ತಾಯಿದ್ದೆ ನಾನು. ಒಂದಿನ ಖಂಡಿತ ಎಲ್ಲನೂ ಏನೆಲ್ಲ ನನ್ನ ಲೈಫಲ್ಲಿ ಮಾಡ್ಕೊಂಡು ಬಂದಿದ್ದೀನಿ, ಯಾವ್ಯಾವ ಕೆಲಸ ಮಾಡಿದ್ದೀನಿ, ಯಾವ್ಯಾವ ಕೆಲಸದಿಂದ ಏನೆಲ್ಲ ಆಯಿತು ಅಂತ ಹೇಳಿ ಆ ವಿಡಿಯೋ ನಮ್ಮ ಮನೆಯವ್ರ ಜೊತೆಗೆ ಕುತ್ಕೊಂಡು ಮಾಡಬೇಕು ಅಂತ ಎಸ್ಪೆಷಲಿ ತುಂಬ ಆಸೆ ಇದೆ. ಸೊ ಅವ್ರ ಜೊತೆಗೆ ನಾನು ನನ್ನ ಲೈಫಲ್ಲಿ ಎಷ್ಟೆಲ್ಲ ಏನೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತೀನಿ ಆವಾಗ. ಸೊ ಅಡುಗೆ ಎಲ್ಲ ಆಯಿತು. ನಮ್ಮ ಮನೆಯವರು ಎಷ್ಟು ಕಾಲ್ ಮಾಡ್ತಾಯಿದ್ರು ಗೊತ್ತಾ, ನಿಜವಾಗ್ಲೂ ಅವ್ರ ಕಾಲು ಆಯಿತಾ, ಇದಾಯ್ತಾ, ಅದಾಯ್ತಾ, ಇದು ಮಾಡ್ಕೊಂಬಿಡು, ಅದು ಮಾಡ್ಕೊಂಬಿಡು, ಅವರಿಗೆ ನೀನು ಟೈಮಿಗೆ ಕರೆಕ್ಟಾಗಿ ಕೊಡಬೇಕು, ಲೇಟ್ ಮಾಡಬೇಡ ಅಷ್ಟೇ ಅಂತ ಹೇಳಿ. ನನಗೆ ಬಾಕ್ಸ್ ಎಲ್ಲ ಇರಲಿಲ್ಲ, ಅಂದರೆ ಹಿಂದಿನ ದಿನ ನಾನು ತುಂಬ ಬಾಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ದೆ, ಬಟ್ ಆ ಬಾಕ್ಸ್ ಇನ್ನೂ ನನಗೆ ತಲುಪಿರಲಿಲ್ಲ. ಮತ್ತೆ ಬಾಕ್ಸ್ ಎಲ್ಲ ಖಾಲಿ ಮಾಡಿಕೊಂಡು ತೊಳ್ಕೊಂಡು ಎಲ್ಲ ಮಾಡಿಕೊಂಡು ಒಬ್ಬಳೇ ಒಬ್ಬಳೇ ಮಾಡ್ಕೊಂಡಿರೋದು. ನಮ್ಮಮ್ಮನೂ ಕೂಡ ಹೇಳಿದರು, ನಾನು ಬರಲಾ ಏನಾದರೂ ಹೆಲ್ಪಿಗೆ ಅಂತ. ಬೇಡ ಬಿಡಮ್ಮ, ಅಷ್ಟು ಜಾಸ್ತಿನೂ ಕೂಡ ಏನಿಲ್ಲ, ಮಾಡ್ಕೋತೀನಿ ಅಂತ ಹೇಳಿ. ಅಮ್ಮಂಗೆ ಸುಮ್ಮನೆ ಏನಕ್ಕೆ ಪಾಪ ತೊಂದರೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಒಬ್ಬಳೇ ಎಲ್ಲ ಮಾಡಿಕೊಂಡೆ. ಆ್ಯಕ್ಚುಲಿ ಜಾಸ್ತಿ ಕುಷ್ಕ ನಮ್ಮ ಮನೆಯವ್ರು ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಕುಷ್ಕ ರೈಸು, ಸಖತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ಊಟ ಮಾಡಿದ್ರೆ ನನಗಂತೂ ತುಂಬಾ ಇಷ್ಟ ಅವ್ರು ಮಾಡೋದು. ನಾನು ಹೇಗೆ ಮಾಡೋದಪ್ಪ ಅಂದರೆ ಮಾಡ್ತೀನಿ, ಬಟ್ ಇವ್ರು ಮಾಡ್ತಾರಲ್ಲ. ಸೊ ನಿಜವಾಗ್ಲೂ ಮಕ್ಕಳೆಲ್ಲ ತಿನ್ಕೊಂಬಿಟ್ಟು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ರು. ಹಾಗೆ ಆರ್ಡ್ರ್ ಮಾಡಿದಾಗ ನಾನು ಜಾಸ್ತಿ ಯಾವುದೂ ಇಟ್ಕೊಳಲ್ಲ, ರೈಸ್ ಒಂದು ಜಾಸ್ತಿ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ನಾನು ಉಳಿಸ್ಕೊಂಡು ಹಾಕ್ಕೊಂಡಿದ್ದೆ. ಸೊ ಅದೊಂದು ಇಟ್ಕೊಂಡೆ, ಜಾಸ್ತಿ ಸಾಂಬಾರೆಲ್ಲ ಇಟ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ನಮಗೆ ಅವ್ರು ಎಷ್ಟು ಹೇಳಿರ್ತಾರೋ ಆ ಕ್ವಾಂಟಿಟಿಯಲ್ಲಿ ನಾನು ತಲುಪಿಸ್ಬೇಕು, ಆ ಥರ ನಾನು ಬಂದಿರೋದು ಯಾವುದೇ ಆರ್ಡ್ರ್ ಆಗಲಿ. ಸೊ ಅವ್ರು ಹೇಳಿದ್ಕಿಂತ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಡ್ತೀನಿ ಹೊರತು ಕಡಿಮೆ ಮಾತ್ರ ನಿಜವಾಗ್ಲೂ ಹಾಕಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಹಾಗೆ ನೆಕ್ಸ್ಟು ನನ್ನ ಜರ್ನಿ ಯಾವ ಥರ ಎಲ್ಲ ಏನು ಮಾಡ್ಕೊಂಡು ಬಂದಿದ್ದೀನಿ ನನ್ನ ಲೈಫಲ್ಲಿ, ಇಲ್ಲಿ ತನಕ ಬರಲಿಕ್ಕೆ ಏನೇನು ಕಾರಣ ಅಂತಲೂ ಕೂಡ ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಸೊ ಇವಾಗ ಎಲ್ಲ ತುಂಬಿಕೊಂಡು ಹೊರಟೆ ಅವ್ರ ಮನೆಗೆ ತಲುಪ್ಸೋಕ್ಕೆ. ಸೊ ಮತ್ತೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, take care.